ಈ ಕೋಕೋ ಕೋಲಾ ಮತ್ತು ಪೆಪ್ಸಿ ಯಾವುದರಲ್ಲಿ ಸೋಡಾ ಇರ್ತದೆ ಅದು ಎಸಿಡಿಕ್ ಕಂಟೆಂಟ್ ಕ್ರಿಯೇಟ್ ಮಾಡ್ತದೆ. ಬಾಯಿಯಲ್ಲಿ ಎಸಿಡಿಕ್ ಕ್ರಿಯೇಷನ್ ಆಯಿತು ಅಂದರೆ ಹಲ್ಲು ಸವಕಳಿ ಮಾಡಿದರೆ ಹೇಗೆ ಬಲೂನ್ ಆಗ್ತದೆ, ಅದು ನಿಧಾನ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕೆಂದರೆ ಒಂದು O S M F, oral sub mucous fibrosis ಅಂತ ಒಂದು ಕಾಯಿಲೆ ಇದೆ. ಈ ಫಸ್ಟ್ ಕಾಣುವಂಥದ್ದು O S M F A. ಎಲ್ಲರ ಬಾಯಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಹತ್ರ ಎಷ್ಟೋ ಜನ ಬರ್ತಾರೆ, ಬರೀ ಒಂದು ಸೆಂಟಿಮೀಟ್ರ್ ಅರ್ಧ ಸೆಂಟಿಮೀಟ್ರ್ ಬಾಯಿ ತಗೊಂಬರ್ತಾರೆ, ಡಾಕ್ಟ್ರ್ ಈಗ ಏನಾದರೂ ಮಾಡಿ ಅಂತ. ಅದಕ್ಕೆ ಸರ್ಜರಿ ಮಾಡಿದರೆ ಸರಿ ಆಗ್ತದೆ ಹೌದು, ಆದರೆ ಯಾಕೆ ಮಾಡ್ಕೋಬೇಕು? ತುಟಿಯ ಒಳಗಡೆ ಏನಾದ್ರು ಇಟ್ಟರೆ ಆ ತಂಬಾಕು ಕಾನ್ಸ್ಟೆಂಟ್ ಈ ಒಸಡು ಮೇಲೆ ಕೂತು ಕೂತು ಒಸಡನ್ನು ಇರಿಟೇಟ್ ಮಾಡಿ ಒಸಡು ಕೆಳಗಡೆ ಹೋಗ್ಬಿಡ್ತದೆ. ಕೆಳಗಡೆ ಹೋದ ಕೂಡಲೇ ಈ ತುಟಿಯ ಒಳಗಿನ ಚರ್ಮ ಅಲ್ಲಿ ಕ್ಯಾನ್ಸರ್ ಆಗುವ ಚಾನ್ಸಸ್ಸು ತುಂಬ ತುಂಬ ಮಾಡ್ತೀರಲ್ಲ. ಬ್ರಷ್ ಮಾಡಿ ಆದಮೇಲೆ ನಾಲ್ಗೆಯನ್ನು ಬ್ರಷ್ ಮಾಡೋದು ಇಂಪಾರ್ಟೆಂಟ್.
ಈಗ ಕೋಲ್ಡ್ ಡ್ರಿಂಕ್ ಕುಡಿಯೋದು ಒಂದು ಚಟ ಆಗಿಬಿಟ್ಟಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಅದನ್ನು ಬಳಸ್ತಾ ಇದ್ದಾರೆ. ಈ carbonated cold drinks, especially carbonated water, ಅದರಿಂದ ಒಸಡುಗಳು ಹಾಳಾಗ್ತವೆ ಸರ್, ಹಲ್ಲುಗಳು ಹಾಳಾಗ್ತವೆ.
Cold drinks ಹ್ಞೂ ಈ ಒಂದು ಕೋಕೋ ಕೋಲಾ, ಪೆಪ್ಸಿ, ಥಮ್ಸಪ್ ಇರಲಿ, ಇಲ್ಲ ಇವನ್ ರೆಡ್ ಬುಲ್ಲು ಇರಲಿ, ಈಗಿತ್ತಲಿಗೆ ಮಕ್ಕಳಲ್ಲಿ ನಾನು ನೋಡ್ತಾ ಇದ್ದೇನೆ ರೆಡ್ ಬುಲ್ ಒಂದು ಕುಡಿಯೋದೊಂದು ಹುಚ್ಚು ಶುರುವಾಗಿದೆ. ಈವನ್ ಕೋಕೋ ಕೋಲಾ, ಪೆಪ್ಸಿ ಎಲ್ಲೇ ಹೊರಗೆ ಹೋದರೂ ಸ್ಟಿಂಗ್, ಎನರ್ಜಿ ಡ್ರಿಂಕ್ ಇದೆಲ್ಲ ಕುಡಿಯೋದು ಯಾವುದರಲ್ಲಿ ಸೋಡಾ ಇರ್ತದಲ್ಲ.
ಸ್ಟಿಂಗ್ ಸ್ಟಿಂಗ್ ಸರ್ ಅದು. ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಪರ್ಸ್ನಲಿ ನನಗೆ ತೃಪ್ತಿ ಆಗಲಿ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೆ. ಈ ಪೇಷಂಟಿಂದ ಏನು ಹಲ್ಲನ್ನು ಕಿತ್ತಿದ್ದೆ, ಆ ಹಲ್ಲನ್ನು ನಾನು ಒಂದು ಪೆಪ್ಸಿ ಬಾಟ್ಲೊಳಗೆ ಹಾಕಿ ಇಟ್ಟಿದ್ದು. ಎರಡು ದಿನ ಆದ ಮೇಲೆ ನೋಡಿದರೆ ಅಲ್ಲಿ ಹಲ್ಲೇ ಇಲ್ಲ. ನೀವು ಇಮ್ಯಾಜಿನ್ ಮಾಡಿ, ಫಾರ್ಟಿ ಏಯ್ಟ್ ಅವರ್ಸಲ್ಲಿ, ನಲವತ್ತೆಂಟು ಗಂಟೆಯಲ್ಲಿ ಆ ಹಲ್ಲೆ ಪೂರ್ತಿ ಕರ್ಗೋಗಿತ್ತು ನೋಡಿ, ಸಿಕ್ಕಿಲ್ಲ ನನಗೆ. ಅಂದರೆ ನೀವೇ ಒಂದು ಊಹೆ ಹಾಕಿ, ಈ ಕೋಕೋ ಕೋಲಾ ಮತ್ತು ಪೆಪ್ಸಿ ಯಾವುದರಲ್ಲಿ ಸೋಡಾ ಇರ್ತದೆ ಅದು ಎಸಿಡಿಕ್ ಕಂಟೆಂಟ್ ಕ್ರಿಯೇಟ್ ಮಾಡ್ತದೆ. ಬಾಯಿಯಲ್ಲಿ ಎಸಿಡಿಕ್ ಕ್ರಿಯೇಷನ್ ಆಯಿತು ಅಂದರೆ ಹಲ್ಲು ಸವಕಳಿ ಗ್ಯಾರಂಟಿ ಆಗೇ ಆಗ್ತದೆ. ಹಲ್ಲು ಸವಕಳಿ ಬರೋದು. ಮತ್ತು ಕೆಲವರು ಅಡಿಕೆ ಎಲ್ಲ ತಿಂತಾರೆ, ಕೆಲವರು ಗಟ್ಟಿ ತಿಂತಾರೆ, ಕೆಲವರಿಗೆ ಮನೆಯಲ್ಲೇ ಕೂತು ಏನು ತಿಂದಿದ್ರೂ ಹಲ್ಲಲ್ಲಿ ಕ್ರ್ಯಾಕ್ ಬರ್ತದೆ. ಯಾಕೆ? ಅವರು ಹಲ್ಲಿಗೆ ಹಲ್ಲು ಉಜ್ತಾ ಇರ್ತಾರೆ. ಆ ಥರ ಕ್ರ್ಯಾಕ್ ಇದ್ದಾಗ ಅದರ ಮೇಲೆ ನೀವು ಈ ಥರ ಸೋಡಾ, ಪೆಪ್ಸಿ, ಕೋಕ್ ಇಂಥದ್ದೇನಾದ್ರು ಕುಡಿದ್ರೆ ಅದು ಆ ಕ್ರ್ಯಾಕ್ ಒಳಗಡೆನೂ ಹೋಗಿ ಎಸಿಡಿಕ್ ಅಟ್ಮಾಸ್ಫಿಯರ್ ಆಗಿ ಹಲ್ಲನ್ನು ಮತ್ತು ಒಸಡನ್ನು ಅದಕ್ಕೆ ತುಂಬ ಧಕ್ಕೆ ಬೀಳ್ತದೆ. ಈ ಇಂಥ ಕಾರ್ಬೋನೇಟೆಡ್ ಡ್ರಿಂಕ್ಸಿಂದ ದೂರವಿರಿ. ಇದರ ಬದಲಿಗೆ ಎಳ್ನೀರು ಕುಡೀರಿ, ಇದರ ಬದಲಿಗೆ ಎಳ್ನೀರು ಕುಡೀರಿ. ಪಾಪ ಎಳ್ನೀರವರು ಎಲ್ಲಿಂದನೋ ಕಷ್ಟಪಟ್ಟು ತಂದಿರ್ತಾರೆ, ಅವರಿಗೂ ಸ್ವಲ್ಪ ದುಡ್ಡಾಗಲಿ, ನಿಮಗೂ ಒಂದು ಹೆಲ್ತ್ ಬೆನಿಫಿಟ್ ಆಗಲಿ. ಮಜ್ಜಿಗೆ ಕುಡೀರಿ, ಎಳ್ನೀರು ಕುಡೀರಿ, ಓನ್ಲಿ ಪ್ಲೇನ್ ನೀರು ಕುಡೀರಿ ಸಾಕಷ್ಟು. ಈ ಪೆಪ್ಸಿ ಕೋಕನ್ನು ಮಕ್ಕಳು ಸಣ್ಣ ಇರುವಾಗಲೇ ಅಲ್ಲಿಂದನೇ ನೀವು ಅದನ್ನು ಕಟ್ ಮಾಡಿದರೆ ಮುಂದೆ ಹೋದಾಗ ಈವನ್ ಅವರ ಫ್ರೆಂಡ್ಸು ಅವರಿಗೆ ಒಂದು ಒಂದೆರಡು ಸಲ ಕುಡಿಸಿದ್ರು ಅದು ಹ್ಯಾಬಿಟ್ ಆಗೋದಿಲ್ಲ. ಯಾವಾಗ ಇದು ಕುಡಿಯೋದು ಹ್ಯಾಬಿಟ್ ಆದಾಗ ತೊಂದರೆ ಬರೋದು. ಫಸ್ಟ್ ಟೈಮ್ ಕುಡ್ದಾಗೆ ಆ್ಯಸಿಡ್ ಆಗಿ ಹಲ್ಲೆಲ್ಲ ಕರ್ಗೋದು ಅದೆಲ್ಲ ಆಗೋದಿಲ್ಲ. ಬಟ್ ಕ್ರಮೇಣವಾಗಿ weekly two times three times ಇಲ್ಲ ಡೈಲಿ ಕುಡಿಲಿಕ್ಕೆ ಶುರು ಮಾಡಿದಾಗ ತೊಂದರೆ ಆಗ್ತದೆ.
ಒಳ್ಳೆ ಮಾಹಿತಿಯನ್ನು ಹೇಳಿದ್ರಿ. ಸೊ ಸರ್ ಹೇಳಿದ ಮಾಹಿತಿಯನ್ನು ಎಲ್ಲರೂ ಎಸ್ಪೆಷಲಿ ಪೇರೆಂಟ್ಸ್ ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಕೊಂಡು ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ತಂಬಾಕು ಸಂಬಂಧ ಕೆಲವರು ಚಟಕ್ಕೆ ಅಂಟ್ಕೊಂಡಿರ್ತಾರೆ. ಆ ಮಧು ಎಲ್ಲಿ ಹಾಕ್ಕೊಂಡಿರ್ತಾರೆ ಅಂದರೆ ಇಲ್ಲಿ ಹಾಕ್ಕೊಂಡಿರ್ತಾರೆ ಸರ್, ಇಲ್ಲಿ ಇಲ್ಲಿ ಹಾಕ್ಕೊಂಡಿರ್ತಾರೆ, ಕೆಲವರು ಇಲ್ಲಿ ಹಾಕ್ಕೊಂಡಿರ್ತಾರೆ. ಅದು ಒಸಡನ್ನು ಕೊರಿತಾ ಹೋಗ್ತದೆ. ಅದ್ರ ಬಗ್ಗೆ ಹೇಳ್ತೀರಾ ಸರ್?
ನೀವು
ಇದಕ್ಕೆ ಮತ್ತೊಂದು ಸೇರಿಸ್ತೇನೆ ಸರ್. ಕೆಲವರು ರಾತ್ರಿಗೆ ಹಾಕ್ಕೊಂಡು ಮಲಗಿಬಿಡ್ತಾರೆ.
ಮಲ್ಕೊಂಬಿಡ್ತಾರೆ ಮಲ್ಕೊಂಬಿಡ್ತಾರೆ ನಾ ನಾವು ನೋಡಿದ್ದೇವೆ, ಅಂಥ ಪೇಷಂಟ್ಸು ನೋಡಿದ್ದೇವೆ.
ಹಾಂ ಹ್ಞೂ
ಇಡೀ ರಾತ್ರಿ ಬಾಯಲ್ಲಿ ಇಟ್ಕೊಂಡು ಮಲ್ಕೊಳ್ಳೋರು ನೋಡಿದ್ದೇವೆ ನಾವು. ನೀವು ತಂಬಾಕನ್ನು ರೆಗ್ಯುಲರ್ ಆಗಿ ಸೇವನೆ ಮಾಡೋದ್ರಿಂದ ಎರಡು ಮೂರು ಚೇಂಜಸ್ ಆಗ್ತದೆ. ಒಂದು, ನಾಲ್ಗೆ ನಾಲ್ಗೆ ಮೇಲೆ ಏನು ಟೇಸ್ಟ್ ಬಡ್ಸ್ ಇದ್ದಾವೆ, ನಾಲ್ಗೆ ಮೇಲೆ ಟೇಸ್ಟ್ ಬಡ್ಸ್ ಅದೆಲ್ಲ ಸ್ವಲ್ಪ ಅಲ್ಲಿ ಮೇಲಿನ ಮೇಲೆ ಅದು ಸ್ವಲ್ಪ ಸವಿತದೆ, ಕಟ್ಟಾದಂಗೆ ಆಗ್ತದೆ. ಸೈಡಿನ ಸ್ಕಿನ್ ಏನು ಇಲಾಸ್ಟಿಸಿಟಿ ಇದೆ, ಈಗ ನಾವು ಮಾಡಿದರೆ ಹೇಗೆ ಬಲೂನ್ ಆಗ್ತದೆ, ಅದು ನಿಧಾನ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕೆಂದರೆ ಒಂದು O S M F, oral sub mucous fibrosis ಅಂತ ಒಂದು ಕಾಯಿಲೆ ಇದೆ. ಈ ಫಸ್ಟ್ ಕಾಣುವಂಥದ್ದು O S M F A ಎಲ್ಲರಲ್ಲೂ. ಈ ತಂಬಾಕು ತಿನ್ನೋ ಜನರು ಕೆಲವರು ಏನು ಮಾಡ್ತಾರೆ, ಪಾನಿಪುರಿ ತಿನ್ನೋದಿಲ್ಲ, ಪಾನಿಪುರಿ ನನಗೆ ಉರಿತದೆ, ಏನೇ ಮನೆಯಲ್ಲಿ ಖಾರ ಮಾಡಿದರು ತಿಂದ ಕೂಡಲೇ ಕಣ್ಣಲ್ಲೆಲ್ಲ ನೀರು ಬರ್ತದೆ. ಯಾಕೆ? ಇದು ಓ ಎಸ್ ಎಮ್ ಎಫಿನ ಫಸ್ಟ್ ಸಿಮ್ಟಮ್ಸ್, ಸ್ಟಾರ್ಟಿಂಗ್ ಸಿಮ್ಟಮ್ಸ್ ಇದು. ಈ ಥರ ಆದಾಗಿಯೇ ತಂಬಾಕು ಸೇವನೆ ಇಮಿಡಿಯೇಟಾಗಿ ಬಿಡೋದು ಭಾಳ ಒಳ್ಳೆಯದು. ಆದರೂ ಕೆಲವರು ಇನ್ನೂ ಕಂಟಿನ್ಯೂ ಮಾಡ್ತಾರೆ. ಆಮೇಲೆ ಆಮೇಲೆ ಏನಾಗ್ತದೆ, ಬಾಯಲ್ಲಿ ಫೈಬರ್ಸ್ ಭಾಳ ಗಟ್ಟಿಯಾಗಿ ಅವರಿಗೆ ಈ ಥರ ಬಲೂನಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. So that is one more indication. ಬಾಯಿ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಹತ್ರ ಎಷ್ಟೋ ಜನ ಬರ್ತಾರೆ, ಬರೀ ಒಂದು ಸೆಂಟಿಮೀಟ್ರ್ ಅರ್ಧ ಸೆಂಟಿಮೀಟ್ರ್ ಬಾಯಿ ತಗೊಂಬರ್ತಾರೆ, ಡಾಕ್ಟ್ರೆ ಈಗ ಏನಾದರೂ ಮಾಡಿ ಅಂತ. ಅದಕ್ಕೆ ಸರ್ಜರಿ ಮಾಡಿದರೆ ಸರಿ ಆಗ್ತದೆ ಹೌದು, ಆದರೆ ಯಾಕೆ ಮಾಡ್ಕೋಬೇಕು ಈ ಥರ? ಈ ಥರ ಯಾಕೆ ನಿಮ್ಮ ಹೆಲ್ತಿಗೆ ಧಕ್ಕೆ ತರಬೇಕು? ನೀವೇನೋ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತೇನೆ ಅಂತ ತಿಳ್ಕೊಂಡು ತಂಬಾಕು ತಿಂದರೆ ನನಗೆ ಒಂದು ಪವರ್ ಬರ್ತದೆ, ಮೈಂಡ್ ಒಳ್ಳೆ ಕಂಟ್ರೋಲಲ್ಲಿ ಇರ್ತದೆ ಅಂತ ನೀವೇನು ತಿಳ್ಕೊತಾ ಇದ್ದೀರಲ್ಲ, ತಂಬಾಕು ಸೇವನೆ ಇಪ್ಪತ್ತೊಂದು ದಿನ ಬಿಟ್ಟು ನೋಡಿ, ಆವಾಗ ನೋಡಿ ನಿಮ್ಮ ನಿಮ್ಮದು ಎನರ್ಜಿ, ನಿಮ್ಮ ಏನು ಒರಿಜಿನಲ್ ಪವರ್ ಆವಾಗ ಹೊರಗೆ ಬರೋದು. ಆವಾಗ ನೀವು ಒಂದು ನಿಮಿಷದಲ್ಲಿ ಹತ್ತು ಕೆಲಸ ಮಾಡ್ಬೋದು. ಈಗ ಏನು ಎರಡು ಕೆಲಸ ಮಾಡ್ತಾಯಿದ್ದೀರಿ, ಆವಾಗ ಹತ್ತು ಕೆಲಸ ಮಾಡ್ಬೋದು. ನೀವು ಮಾಡಿ ನೋಡಿ, ಇಪ್ಪತ್ತೊಂದು ದಿನ ಟೋಟಲ್ ಬಿಡಿ, ರಕ್ತದಿಂದ ಅದು ತಂಬಾಕಿನ ನಿಕೋಟಿನ್ ಎಲ್ಲ ಕಿತ್ತು ಹೊರಗೆ ಹೋಗಲಿ. ಆಮೇಲೆ ನೋಡಿ ಎಷ್ಟು ಒಳ್ಳೆ ಇಫೆಕ್ಟ್ ಇರ್ತದೆ. ನೀವು ಒಂದು ಕ್ವಶನ್ ಕೇಳಿದಿರಲ್ಲ, ಈ ಮಧು ತಂಬಾಕು ಈ ತುಟಿಯ ಒಳಗಡೆ ಇಡೋದ್ರಿಂದ ಏನಾಗ್ತದೆ ಅಂತ. ಈಗ ತುಟಿಯ ಒಳಗಡೆ ಅಂದರೆ ಇಲ್ಲಿ ತುಟಿ ಇದೆ, ಈಗ ಇಲ್ಲಿ ತುಟಿ ಇದೆ, ಇಲ್ಲಿ ಹಲ್ಲಿದೆ. ಸೊ ತುಟಿಯ ಒಳಗಡೆ ಏನಾದ್ರು ಇಟ್ಟರೆ ಆ ತಂಬಾಕು ಕಾನ್ಸ್ಟೆಂಟ್ ಈ ಒಸಡು ಮೇಲೆ ಕೂತು ಕೂತು ಒಸಡನ್ನು ಇರಿಟೇಟ್ ಮಾಡಿ ಒಸಡು ಕೆಳಗಡೆ ಹೋಗ್ಬಿಡ್ತದೆ. ಕೆಳಗಡೆ ಹೋದ ಕೂಡಲೇ ಹಲ್ಲಿನ ನಡುವೆ ಎಲ್ಲ ಕಿಂಡಿ ಜಾಸ್ತಿ ಆಗ್ತದೆ. ಕಿಂಡಿ ಜಾಸ್ತಿಯಾಗಿ ಹಲ್ಲು ಅಲಗಾಡಲಿಕ್ಕೆ ಶುರು ಆಗ್ತದೆ. ಅದೊಂದು. ಇನ್ನೊಂದು ಚರ್ಮ, ಈ ತುಟಿಯ ಒಳಗಿನ ಚರ್ಮ, ಅಲ್ಲಿ ಕ್ಯಾನ್ಸರ್ ಆಗುವ ಚಾನ್ಸಸ್ಸು ತುಂಬ ತುಂಬ ಜಾಸ್ತಿ ಇದೆ. ಯಾಕೆಂದರೆ ನೀವು ತಂಬಾಕು ಬಾಯಲ್ಲಿ ಹಾಕಿ ಜಸ್ಟ್ ಕಚ್ಚಿ ಸ್ವಲ್ಪ ರಸವನ್ನು ಏನೋ ನುಂಗಿಯೋ ಉಗುಳಿಯೋ ಏನೋ ಮಾಡಿ ಉಗುಳೋದು ಬೇರೆ, ತಂಬಾಕು ಅಲ್ಲೇ ಇಟ್ಕೊಂಡು ಬಿಡೋದೇ ಬೇರೆ. ಅಲ್ಲಿ ಇಟ್ಕೊಂಡು ಆ ರಸ ಏನು ಜಗ್ತಾ ಇರ್ತೀರಲ್ಲ, ಅದರ ಇಫೆಕ್ಟ್ ಒಂದಿಲ್ಲ ಒಂದಿನ ನಿಮಗೆ ದುಷ್ಪರಿಣಾಮ ಆಗೇ ಆಗ್ತದೆ. ಈಗ ನಾವೊಂದು ಎಕ್ಸಾಂಪಲ್ ಕೊಡ್ತೇನೆ. ನಮ್ಮ ಒಂದು ಪೇಷಂಟ್ ಎರಡು ವರ್ಷದಿಂದ ತಂಬಾಕು ತಿಂತಾ ಇದ್ದಾರೆ. ಆಲ್ರೆಡಿ ಅವರಿಗೆ ಓ ಎಸ್ ಎಮ್ ಎಫ್ ಆಗಿಬಿಟ್ಟಿದೆ. ನಾನು ನಿಮ್ಗೆ ಏನು ಹೇಳಿದೆ, ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್. ಅದು ಕ್ಯಾನ್ಸರ್ ಅಲ್ಲ, ಅದು ಕ್ಯಾನ್ಸರ್ ಅಲ್ಲ, ಬಟ್ ಕ್ಯಾನ್ಸರ್ ಆಗಲಿಕ್ಕೆ ಒಂದು ದಾರಿ, ಅದೊಂದು ದಾರಿ. ಆ ಥರ ಭಾಳಷ್ಟು ಕಂಡೀಷನ್ಸ್ ಇದ್ದಾವೆ ಬಾಯಲ್ಲಿ. ಸೊ ಕ್ಯಾನ್ಸರಿನ ಮುಂಚಿನ ಸ್ಟೇಜ್ ಅಂತ ಹೇಳಿ ಹೇಳುವಂಗೂ ಇಲ್ಲ ನಾವು, ಜಸ್ಟ್ ಅದೊಂದು ದಾರಿ, ಅದು ಕ್ಯಾನ್ಸರ್ ಅಲ್ಲ. ಸೊ ಆ ಓ ಎಸ್ ಎಮ್ ಎಫ್ ಆಗೋಗಿರ್ತದೆ, ಬರೀ ಎರಡೇ ವರ್ಷ ತಿಂದಿರ್ತಾರೆ, ಆದರೆ ಆಗೋಗಿರ್ತದೆ. ಕೆಲವೊಂದು ನಾವು ಪೇಷಂಟಿಗೆ ನೋಡಿರ್ತೇವೆ, ಹದಿನೈದು ಇಪ್ಪತ್ತು ವರ್ಷ ಕಂಟಿನ್ಯೂಸ್ ತಿಂತಾ ಇರ್ತಾರೆ, ಬಾಯಲ್ಲಿ ಏನು ಚೇಂಜಸ್ ಇಲ್ಲ, ಒಸಡು ಕೆಳಗೆ ಹೋಗಿದೆ, ಗ್ಯಾಪ್ ಆಗಿದೆ, ಹಲ್ಲು ಸ್ವಲ್ಪ ಲೂಸ್ ಆಗಿದೆ. ಅದೊಂದು ಬಿಟ್ಟರೆ ಆ ಒಳಗಿನ ಚರ್ಮಕ್ಕೆ ಏನೂ ಚೇಂಜಸ್ ಇಲ್ಲ. ಇದು ನೋಡಿ, ಇದು ಅವರವರ ಮೇಲೆ ಡಿಪೆಂಡೆಂಟ್, ಅವರವರ ಬಾಡಿ ನೇಚರ್ ಮೇಲೆ, ಅವ್ರದ್ದು ಹೆರಿಡಿಟ್ರಿ ಫ್ಯಾಕ್ಟರ್, ಅವರ ಜೀನ್ಸ್ ಯಾವ ಥರ ಇದೆ ಆ ಥರ.
ನೇಚರ್ ಮೇಲೆ
ಕೆಲವರು ನೂರು ವರ್ಷದ ತನಕ ಬದುಕ್ತಾರೆ, ಕೆಲವರು ಎಪ್ಪತ್ತು ವರ್ಷ ಬದುಕ್ತಾರೆ, ಕೆಲವರು ಐವತ್ತು ವರ್ಷ, ಕೆಲವರು ಅರವತ್ತು ವರ್ಷಕ್ಕೆ ಸತ್ತೋಗ್ತಾರೆ. ಯಾಕೆ ಅಂತ ಕೇಳಿದರೆ ಅದು ಅವರವರ ಇದು, ಆ ಥರ ಚೇಂಜಸ್ ಆಗ್ತದೆ. ಆದರೆ ತಂಬಾಕು ಸೇವನೆಯಿಂದ ಯಾರಿಗೂ ಒಳ್ಳೆಯದಾಗಿದ್ದಿಲ್ಲ. ತಂಬಾಕು ಸೇವನೆಯಿಂದ ಅಲ್ಟಿಮೇಟ್ಲಿ ಒಂದಿಲ್ಲ ಒಂದಿನ ನಿಮಗೆ ಅನಿಸೇ ಅನಿಸ್ತದೆ, ಇದು ಮಾಡಬಾರ್ದಾಗಿತ್ತು, ನಂದು ಹಲ್ಲೆಲ್ಲ ಸೌದೋಯ್ತಲ್ಲ ಪೂರ್ತಿ, ಈಗ ಮತ್ತೆ ಚಿಕಿತ್ಸೆಗೆ ದುಡ್ಡು ಖರ್ಚು ಮಾಡೋದು, ಟೈಮ್ ಖರ್ಚು ಮಾಡೋದು, ಪ್ಲಸ್ ಯಾಕೆ ಅನವಶ್ಯಕವಾಗಿ ಈ ಥರ ಚಟದಲ್ಲಿ ಬೀಳೋಕ್ಕಿಂತ ಮನಸ್ಸಿನ ಕಂಟ್ರೋಲ್ ಮಾಡೋದಿದ್ದರೆ ಮೆಡಿಟೇಷನ್ ಮಾಡಿ.
ಮೆಡಿಟೇಷನ್ ಮಾಡಿ, ಒಂದು ಫೋಕಸ್ ಮಾಡಿ. ಡೈಲಿ ಬೆಳಗ್ಗೆ ಎದ್ದು ಹೌದು ನನಗೆ ಇದಿದು ಅಚೀವ್ ಮಾಡೋದಿದೆ, ನಾನು ಈ ಥರ ಅಚೀವ್ ಮಾಡ್ತೇನೆ, ಪಾಸಿಟಿವ್ ಥಿಂಕಿಂಗ್ ಮಾಡಿ. ಅದರ ಬದಲಿಗೆ ತಂಬಾಕು ಸೇವನೆ ಮಾಡಿ, ಇಲ್ಲ ನನಗೆ ಜಾಸ್ತಿ ಎನರ್ಜಿ ಬರ್ತದೆ ಅಂತ ನೀವು ತಿಳ್ಕೊಂಡ್ರೆ ಅದು ತಪ್ಪು.
ನಂತರ ಈಗ ಹಲ್ಲು ಹೆಂಗೆ ನಾವು ಕ್ಲೀನ್ ಮಾಡ್ತೇವೆ ಸರ್, ಅದೇ ರೀತಿ ನಾಲ್ಗೆನೂ ಕ್ಲೀನ್ ಮಾಡಬೇಕಾ ಸರ್?
ಹಾಂ, ನನಗೊಂದು ಪಾಯಿಂಟ್ ಹೇಳಲಿಕ್ಕೆ ಮರ್ತೋಯ್ತು. ಹಲ್ಲು ನೀವು ಏನು ಈಗ ಬ್ರಷ್ ಮಾಡ್ತೀರಲ್ಲ, ಬ್ರಷ್ ಮಾಡಿ ಆದಮೇಲೆ ನಾಲ್ಗೆಯನ್ನು ಬ್ರಷ್ ಮಾಡೋದು ಇಂಪಾರ್ಟೆಂಟ್. ಈಗ ನಾಲ್ಗೆ ಕ್ಲೀನ್ ಮಾಡಲಿಕ್ಕೆ ಟಂಗ್ ಕ್ಲೀನರ್ಸ್ ಅಂತ ಸಿಗ್ತದೆ, ಒಂದು ಪಟ್ಟಿ ಥರ, ಕೆಲವೊಂದು ಸ್ಟೀಲಿಂದ ಇರ್ತದೆ, ಕೆಲವೊಂದು ಸಲ ಈಗ ಪ್ಲಾಸ್ಟಿಕ್ಕಿಂದು ಸಿಗ್ತಾ ಇದೆ. ಅದನ್ನು ಯೂಸ್ ಮಾಡಬೇಡಿ. ಅದರಿಂದ ನೀವು ನಾಲ್ಗೆಯನ್ನು ಆ ಥರ ಕ್ಲೀನ್ ಮಾಡಿದರೆ ನಾಲ್ಗೆ ಮೇಲೆ ಇರೋದು ಏನು ಟೇಸ್ಟ್ ಬಡ್ಸ್ ಇದ್ದಾವೆ ಅದು ಸ್ವಲ್ಪ ಧಕ್ಕೆ ಬೀಳ್ತದೆ. ಬೆಸ್ಟ್ ಏನು ಅಂದರೆ ನಿಮ್ಮ ಬ್ರಷನ್ನೇ ನೀವೆಲ್ಲ ಬ್ರಷ್ ಮಾಡಿ ಆಯಿತಾ, ಎಲ್ಲ ನೊರೆ ಇದೆಯಾ, ಬ್ರಷನ್ನು ತೊಳಿರಿ. ತೊಳೆದಾದ ಮೇಲೆ ಬಾಯನ್ನು ಬಾಯಿ ಮುಕ್ಕಳಿಸ್ತೀರಿ, ಸೊ ನೊರೆ ಹೋಗಲಿ. ಆಮೇಲೆ ಬ್ರಷನ್ನು ತೊಗೊಂಡು ನಾಲ್ಗೆ ಮೇಲೆ ಸಾಫ್ಟಾಗಿ, ತುಂಬ ಒಳಗಿನವರೆಗೆ ಅಲ್ಲ, ತುಂಬ ಒಳಗಿನವರೆಗೆ ಇರುವ ನಾಲ್ಗೆಯನ್ನು ಕ್ಲೀನ್ ಮಾಡೋದು ಅವಶ್ಯಕತೆಯೇ ಇಲ್ಲ. ಎಷ್ಟಾಗ್ತದೆ ಅಷ್ಟೇ, ಬಟ್ ನೀಟಾಗಿ daily two times brushing, two times tongue cleaning ಮಾಡಿ ಮತ್ತು ಸರಿಯಾಗಿ ಬಾಯಿ ಮುಕ್ಕಳಿಸಿ ಬ್ರಷನ್ನು ಚೆನ್ನಾಗಿ ತೊಳೆದು, ಇದು ವೆರಿ ವೆರಿ ಇಂಪಾರ್ಟೆಂಟ್ ವೀಕ್ಷಕರೇ, ಇದೊಂದು ಕೇಳ್ಕೊಳ್ಳಿ. ಬ್ರಷನ್ನು ತೊಳೆದು ಒಂದು ಟಾವೆಲಲ್ಲಿ ಕಂಪ್ಲೀಟಾಗಿ ಡ್ರೈ ಮಾಡಬೇಕು. ಟಾವೆಲ್ ಮೇಲೆ ಈ ಥರ ಬಡಿದು ಕಂಪ್ಲೀಟಾಗಿ ಡ್ರೈ ಮಾಡಿ ಇಡಬೇಕು. ವೆಟ್ ಬ್ರಷನ್ನು ಇಡಲಿಕ್ಕೆ ಹೋಗಬಾರ್ದು. ಹಸಿ ಬ್ರಷ್, ಪೂರ್ತಿ ನೀರು ತುಂಬಿದ ಬ್ರಷನ್ನು ಇಟ್ಟರೆ ಒಂದು ಅದು ಭಾಳ ಬ್ಯಾಕ್ಟೀರಿಯಾ ಧೂಳು ಅದನ್ನು ಅಟ್ರ್ಯಾಕ್ಟ್ ಮಾಡ್ತದೆ ಒಂದು. ಇನ್ನೊಂದು, ಈ ಥರ ನಮ್ಮ ಹುಬ್ಳಿ ಧಾರವಾಡ ಜಿಲ್ಲೆ ಥರ ಹಾರ್ಡ್ ವಾಟ್ರ್ ಜಾಸ್ತಿ. ಈಗಿತ್ಲಾಗೆ ಕೆರೆ ನೀರು, ಸ್ವೀಟ್ ವಾಟ್ರ್ ಸಿಗೋದು ಕಷ್ಟ ಆಗಿದೆ. ಎಲ್ಲರೂ ಬೋರ್ ವಾಟ್ರ್ ಯೂಸ್ ಮಾಡ್ತಾ ಇದ್ದಾರೆ.
ಕ್ಲೋರೈಡ್.
ಸೊ ಆ ಬೋರಿನ ಸ್ಕೇಲಿಂಗ್ ಏನಿದೆ ಅದೆಲ್ಲ ಕೂಡ್ತದೆ. ಸಾಫ್ಟ್ ಬ್ರಷ್ ಇವತ್ತು ಒಂದು ವಾರ ಬಿಟ್ಟು ಮೀಡಿಯಮ್ ಬ್ರಿಸ್ಟಲ್ ಆಗಿರ್ತದೆ, ಒಂದು ತಿಂಗಳ ಬಿಟ್ಟು ಹಾರ್ಡ್ ಬ್ರಿಸ್ಟಲ್ ಆಗೋಗಿರ್ತದೆ. ಯಾಕೆಂದರೆ ಅದರ ಮೇಲೆ ಸ್ಕೇಲಿಂಗ್ ಕೂತಿರ್ತದೆ.
ಹ್ಞೂ ಹ್ಞೂ.
ಸೊ ಅದನ್ನು ಯಾವಾಗಲೂ ಬ್ರಷ್ ಮಾಡಿ ಆದಮೇಲೆ ಚೆನ್ನಾಗಿ ಟಾವೆಲ್ ಮೇಲೆ ಈ ಥರ ಇದು ಮಾಡಿ ಚೆನ್ನಾಗಿ ಒರೆಸಿ ಡ್ರೈ ಮಾಡಿ ಇಡಬೇಕು.